ಹೇಳ್ರಿ ಏನು?
ಟೋಟಲ್ ಎರಡು ನೂರ ಐವತ್ತೆಂಟು ಎಕರೆ ಇಪ್ಪತ್ತ್ಮೂರು ಗುಂಟೆ ಐತಿ ನೋಡ್ರಿ.
ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದಲ್ಲಿ ಬರ್ತಕ್ಕಂಥ ಗೈರಾನ ಜಮೀನು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ಜಾತ್ಯತೀತವಾಗಿ ದಲಿತರು ಮಾಡಿದ್ದಾರೆ, ಇತರೆ ಜಾತಿ ಜನಾಂಗನೂ ಮಾಡಿದ್ದಾರೆ, ಅತಿಕ್ರಮ ಮಾಡಿದ್ದಾರೆ. ಆದ್ರೆ ಅಲ್ಲಿ ಕೆಲವೇ ಕೆಲವು ಜನರು ಬಂದ ಅದನ್ನು ವಿರೋಧ ಮಾಡೋದಾಗಲಿ, ಜಗಳ ತೆಗೆಯೋದಾಗಲಿ, ಜಾತಿ ನಿಂದನೆ ಮಾಡೋದಾಗಲಿ ಇವು ನಡೆದಾವ. ನಾವು ಸಂಭಾಳಿಸ್ಕೊಂಡು ಬರ್ತಾ ಇದ್ದೀವಿ ಇವತ್ತಿನವರೆಗೆ. ಆದ್ರೆ ನಿನ್ನೆ ರಾತ್ರಿ ಬಂದ ಸಾಕಷ್ಟು ಜಾತಿ ನಿಂದನೆ ಮಾಡಿದ್ದನ್ನು ನಾವು ನೋಡಿದ್ದೇವೆ. ವಡ್ರ ಸೊಳ ಮಕ್ಕಳ ಅನ್ನೋದು ಅಥವಾ ಹೊಲೆಯರ ಸೊಳ ಮಕ್ಕಳ ಅನ್ನೋದು ಇದು ಓಪನ್ದಾಗ ಮಾತಾಡಕತ್ತಿದಾರ. ಅದರಿಂದ ನಾವು ನೊಂದ ಮನನೊಂದ ನಾವು ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರ್ ಸಾಹೇಬ ಹುಕ್ಕೇರಿ ಅವ್ರಿಗೂ ಭೇಟಿ ಕೊಟ್ಟಿದ್ವಿ. ನಂತರ ಮಾನ್ಯ ಸಿ ಪಿ ಐ ಸಾಹೇಬ್ರಿಗೂ ಭೇಟಿ ಕೊಟ್ಟಿದ್ದೇವೆ, ಮಾಹಿತಿ ಕೊಟ್ಟಿದ್ದೇವೆ. ಇವತ್ತು ಕೇಸ್ ಕೊಡೋದಿಲ್ಲ, ನಾಳೆ ಏನಾದರೂ ಇದು ಉನ್ನತ ಮಟ್ಟಕ್ಕೆ ಏನಾದ್ರು ಮತ್ತೆ ಜಗಳ ಗಿಗಳ ತಂಟೆ ನಡೀತು ಅಂತಂದ್ರೆ ನಮ್ಮ ಹಕ್ಕನ್ನು ನಾವು ಅಟ್ರಾಸಿಟಿ ಕೇಸನ್ನು ರಿಜಿಸ್ಟರ್ ಮಾಡಬೇಕಾಗ್ತೈತಿ, ನಮ್ಮ ಹಕ್ಕನ್ನು ನಾವು ಚಲಾಯಿಸ್ಬೇಕಾಗ್ತೈತಿ ಅನ್ನೋದ್ರಿಂದ ಊರಲ್ಲಿ ಒಂದು ಶಾಂತತೆಯನ್ನು ಕಾಯಬೇಕಾಗೈತಿ. ಸಂಬಂಧಪಟ್ಟ ಅಧಿಕಾರಿಗಳು ಗುಡಸ್ ಗ್ರಾಮದಲ್ಲಿ ಬಂದ ಅನ್ನೋದು ಅಥವಾ ಹೊಲೆಯರ್ ಸೋಳ್ ಮಕ್ಕಳ ಅನ್ನೋದು ಇದು ಓಪನ್ದಾಗ ಮಾತಾಡಕತ್ತಿದಾರ. ಅದರಿಂದ ನಾವು ನೊಂದ ಮನನೊಂದ ನಾವು ಇವತ್ತಿನ ದಿವಸ ಮಾನ್ಯ ತಹಸೀಲ್ದಾರ್ ಸಾಹೇಬ ಹುಕ್ಕೇರಿ ಅವ್ರಿಗೂ ಭೇಟಿ ಕೊಟ್ಟಿದ್ವಿ. ನಂತರ ಮಾನ್ಯ ಸಿ ಪಿ ಐ ಸಾಹೇಬ್ರಿಗೂ ಭೇಟಿ ಕೊಟ್ಟಿದ್ದೇವೆ, ಮಾಹಿತಿ ಕೊಟ್ಟಿದ್ದೇವೆ. ಇವತ್ತು ಕೇಸ್ ಕೊಡೋದಿಲ್ಲ, ನಾಳೆ ಏನಾದರೂ ಇದು ಉನ್ನತ ಮಟ್ಟಕ್ಕೆ ಏನಾದ್ರು ಮತ್ತೆ ಜಗಳ ಗಿಗಳ ತಂಟೆ ನಡೀತು ಅಂತಂದ್ರೆ ನಮ್ಮ ಹಕ್ಕನ್ನು ನಾವು ಅಟ್ರಾಸಿಟಿ ಕೇಸನ್ನು ರಿಜಿಸ್ಟರ್ ಮಾಡಬೇಕಾಗ್ತೈತಿ, ನಮ್ಮ ಹಕ್ಕನ್ನು ನಾವು ಚಲಾಯಿಸ್ಬೇಕಾಗ್ತೈತಿ ಅನ್ನೋದ್ರಿಂದ ಊರಲ್ಲಿ ಒಂದು ಶಾಂತತೆಯನ್ನು ಕಾಯಬೇಕಾಗೈತಿ. ಸಂಬಂಧಪಟ್ಟ ಅಧಿಕಾರಿಗಳು ಗುಡಸ್ ಗ್ರಾಮದಲ್ಲಿ ಒಂದು ಶಾಂತಿ ಸಭೆಯನ್ನು ಮಾಡುವ ಮೂಲಕ ಜಾತ್ಯತೀತವಾಗಿ ಒಂದು ಶಾಂತಿ ಸಭೆ ಮಾಡಬೇಕು ಅವಶ್ಯ ಐತಿ. ಇಲ್ಲಿ ಯಾವುದೇ ಥರದ ತಂಟೆ ತಕರಾರು ಶಾಂತತಾ ಭಂಗ ಆಗಬಾರ್ದು ಅಂತ ನಾವು ಈಗಾಗಲೇ ಇಲ್ಲಿ ಅಧಿಕಾರಿಗಳ ಕೂಡ ಸವಿಸ್ತಾರವಾಗಿ ಚರ್ಚೆನ ಮಾಡಿದ್ದೇವೆ. ನಮಗೆ ಭೂಮಿ ಇಲ್ಲ, ಆ ಭೂಮಿ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ತಹಸೀಲ್ದಾರ್ಗೆ ಅಧಿಕಾರ ಐತೆ ಅಂದ್ರೂ ಹೊರಗೆ ಹಾಕಿದ್ರು ಅಥವಾ ಕೇಸ್ ಹಾಕಿದ್ರು ಕೋರ್ಟಿಗೆ ಹೋಗೋದು, ಮತ್ತೆ ಬಂದು ಅದೇ ಹೊಲಕ್ಕೆ ಹೋಗೋದು. ನಾವು ಈಗಾಗಲೇ ಮೀಟಿಂಗ್ ಮಾಡಿ ಸಭೆ ಮಾಡಿ ठराव ಪಾಸ್ ಮಾಡಿದ್ದೇವೆ. ನಮ್ಗೆ ಆ ಭೂಮಿ ಬಿಟ್ಟರೆ ಬೇರೆ ಭೂಮಿ ಇಲ್ಲ. ಅದು ಎರಡು ನೂರ ಐವತ್ತೆಂಟು ಎಕರೆ ಜಮೀನು ಐತಿ ಈಗಾಗಲೇ ಅಲ್ಲಿ. ಅಲ್ಲಿ ದನಗಳು ಕರುಗಳಿಗೆ ಏನು ತೊಂದರೆ ಇಲ್ಲ, ಈ ಹೊಲ ಮಾಡಿದವ್ರಿಗೆ ಏನು ತೊಂದರೆ ಇಲ್ಲ, ಯಾವುದೇ ಥರದ ತೊಂದರೆ ಇಲ್ಲ. ಭೂಮಿ ಏನು ಕಡಿಮೆ ಇಲ್ಲ. ಅಲ್ಲಿ ಗೈರಾನ ಹೆಚ್ಚಿರೋದ್ರಿಂದ ಆ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅವ್ರು ಉಪಜೀವನ ಮಾಡ್ತಾರೆ. ಹೊಲ ನಿಮ್ಮದೇ ಇರ್ತೈತಿ, ಉತ್ತಾರದ ತಹಸೀಲ್ದಾರ್ದ ಇರ್ತೈತಿ ಗೈರಾನನ. ಆದ್ರೆ ಉಣ್ಣವ್ರು ಮಾತ್ರ ದಲಿತರು. ಯಾಕಂದ್ರೆ ನಮಗೆ ಅಲ್ಲಿ ಭೂಮಿನೇ ಇಲ್ಲ.
ಎಲ್ಲ ಸಮಾಜ,
ಭೂಮಿ ಇಲ್ಲ ಅಂದ್ಮ್ಯಾಗ ಅಲ್ಲಿ ನಾವು ಊಟ ಮಾಡಕ್ಕೆ ಅಧಿಕಾರ ಐತಿ, ನಾವು ಹಾಕೋರನ ಅದನ್ನ ಹೊಲ ಹೊಡೆಯವ್ರನ್ನ. ಆ ನಂತರ ಯಾರ ಅಧಿಕಾರಿಗಳು ಕೇಸ್ ಮಾಡಬೇಡ್ರಿ ಅಂತ ನಾವು ಮನವಿ ಮಾಡ್ಕೋತೇವೆ. ಆದ್ರೆ ಮಾಡಿದ್ರು ನಾವು ಅದಕ್ಕೆ ತಯಾರಿದ್ದೇವೆ. ಎಲ್ಲ ಕೇಸ್ ಹಾಕೋದು, ಕೋರ್ಟಿಗೆ ಹೋಗೋದು, ಜಾಮೀನು ಮಾಡ್ಕೊಂಡು ಮತ್ತೆ ಹೊಲಕ್ಕೆ ಹೋಗೋದು.
ಎಲ್ಲ ಜಾತಿ, ಎಲ್ಲ ಎಲ್ಲ ಸಮಾಜದವ್ರು
ಇದು ಬಿಟ್ರೆ ಎಲ್ಲ ಸಮಾಜಗಳನ್ನ ತಗೊಂಡು ನಾವು ಹೋರಾಟ ಮಾಡೋದು ಮತ್ತು ಮಾಡಿದ್ದೇವೆ.
ಎಲ್ಲ ಸಮಾಜದವ್ರು ಹೊಡೆದಾರ.
ಖಚಿತ ಎಲ್ಲ ಸಮಾಜದವ್ರು ಹೊಡೆದಾರ, ಒಂದೇ ಸಮಾಜ ಅಂತ ಹೊಡೆದಿಲ್ಲ.
ಇಲ್ಲಿ ಒಂದ ಸೀಮಿತ
ಇಲ್ಲ, ಎಲ್ಲ ಸಮಾಜದವ್ರಿಗೂ ಅವಕಾಶ ಕೊಟ್ಟೈತಿ. ಅದು ಒಂದೊಂದು ಇಪ್ಪತ್ತು ಗುಂಟೆ ಬರಲಿ, ಅವ್ರ ಒಂದು ಕುಟುಂಬ ಸಮೇತ ಉಪಜೀವನ ಮಾಡಕ ಒಂದು ಅಧಿಕಾರ. ಅವ್ರು ಗ್ರಾಂಟ್ ಮಾಡ್ತಾರೋ ಬಿಡ್ತಾರೋ ಒಂದು ಕಮಿಟಿ ಅಂತೂ ಐತಿ, ಅದು ಮಾಡ್ತಾರೋ ಬಿಡ್ತಾರೋ ಪ್ರಶ್ನೆ ಇಲ್ಲ. ಊಟ ಮಾಡಕ ನಾವು ಒಂದು ಟೈಮ್ ಅಧಿಕಾರನ ಇವ್ರು ಚಲಾಯಿಸಿದ್ರ ಹುಕ್ಕೇರಿ ತಾಲೂಕದಾಗ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮದಲ್ಲಿ ಯಾವ ಜಾತಿ ಜನಾಂಗ ಇರಲಿ ಅತಿಕ್ರಮ ಯಾರ್ಯಾರು ಮಾಡಿದಾರ ಅವನ್ನೆಲ್ಲ ತೆರವುಗೊಳಿಸ್ಬೇಕು. ಇದು ನಮ್ಮ ಮನವಿ. ಮತ್ತೆ ಜೊತೆಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲಿ ಒಂದೇ ಊರಿಗೆ ಸೀಮಿತ ಕೈ ಹಾಕಿದ್ರ ಅದು ದೊಡ್ಡ ಪ್ರಮಾಣ ಹೋರಾಟ ಆಗ್ತೈತಿ ಅನ್ನುವಂಥದ್ದು ನಾನು ಈ- ಈ ಮೂಲಕ ನಾನು ಮನವಿ ಮಾಡ್ಕೋತೇನೆ. ಯಾಕಂದ್ರೆ ಆಗಬಾರ್ದು, ಆಗಬಾರ್ದು. ಈ ಕೈ ಜನ ಒಂದು ಗುಡಿಸಕ್ಕೆ ನಾವು ಗ್ರಾಮಕ್ಕೆ ಹಾಕಿದ್ರ ಇಡೀ ತಾಲೂಕದಾಗ ಯಾರ್ಯಾರು ಅತಿಕ್ರಮ ಮಾಡಿದಾರ ಅವನ್ನೆಲ್ಲ ತೆಗೆದು ಹಾಕಬೇಕು ಅನ್ನುವಂಥದ್ದು ಆ, ನಾವು ಮತ್ತೆ ಮತ್ತೆ ಮನವಿ ಮಾಡ್ಕೊಂಡು ಇವತ್ತಿನ ದಿವಸ ಶಾಂತ ರೀತಿಯಿಂದ ನಾವು ಕಾರ್ಯಕ್ರಮ ಮಾಡಿ ಆ, ಮ- ಇದನ್ನ ಒಂದು ಮನವಿ ಕೊಡುವ ವಿಚಾರಗಳು ಮಾಡಿದ್ದೇವೆ. ಆ, ಧರಣಿ ಸತ್ಯಾಗ್ರಹನ ಇವತ್ತು ನಾವು ಹಿಂತಕ್ಕೋತೇವೆ. ನಾಳೆಯಿಂದ ನಾವು ಸಭೆ ಮಾಡಿ ಇಲ್ಲಿ ತಹಸೀಲ್ದಾರ್ ಕಚೇರಿ ಘೇರಾವ್ ಹಾಕುವ ಮೂಲಕ ಅಹೋರಾತ್ರಿ ಹಗಲಿ ನಾವು ಈ ಕಾರ್ಯಕ್ರಮನ ಹಾಕಬೇಕು, ಧರಣಿ ಹಾಕಬೇಕು ಅನ್ನುವಂಥ ವಿಚಾರಗಳು ಇಟ್ಕೊಂಡಿದ್ದೇವೆ. ನೋಡೋಣ ಅಧಿಕಾರಿಗಳು ಏನು ಮಾಡ್ತಾರೆ ನೋಡೋಣ. ಅಲ್ಲಿವರೆಗೆ ನಾವು ಶಾಂತ ರೀತಿಯಿಂದ ಇರಲು ನಮ್ಮ ದಲಿತರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೇನೆ. ಆ ಇನ್ನುಳಿದವರು ಕೂಡ ನಮ್ಮ ಮೇಲೆ ದೌರ್ಜನ್ಯ ಮಾಡಬಾರ್ದು, ಜಾತಿ ನಿಂದನೆ ಮಾಡಬಾರ್ದು, ಅವ್ರಿಗೂ ಕೂಡ ಮನವಿ ಮಾಡ್ಕೊತೇನೆ. ಒಂದು ಟೈಮ್ ಅದೇ ಥರ ಆದರೆ ಅದು ಕಾಯ್ದೆ ಅಂತೂ ನಮ್ಮ ಐತಿ, ಮಾಡಲೇಬೇಕಾಗ್ತದೆ, ಅನಿವಾರ್ಯ ಐತಿ. ಜೈ ಭೀಮ್, ಜೈ ಭಾರತ್. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ಅಥ್ಲೆಟಿಕ್ಸ್ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಧನ್ಯವಾದಗಳು.
ಜೈ ಭೀಮ್.